ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ನಾಡಪರ ಹೋರಾಟಕ್ಕೆ, ಭಾಷೆ ಪರ ಹೋರಾಟಕ್ಕೆ, ಬಲವಂತವಾಗಿ ಹಿಂದಿ ಏರಿಕೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಬಲವಂತವಾಗಿ ಹಿಂದಿ ಏರಿಕೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ. ಏನ್ ಸಭೆಯನ್ನು ಆಯೋಜನೆ ಮಾಡಿದ್ರು. ಆ ಸಭೆಯಲ್ಲಿ 6 ಜನ ಸಂಸದರು ಕೂಡ ಇರ್ತಾರೆ. ಆ ಸಭೆಯಲ್ಲಿ ದಕ್ಷಿಣ ಭಾರತದ ಕನ್ನಡ ಭಾಷೆಯು ಸೇರಿದಂತೆ ಆ ಭಾಷೆಗಳ ಮೇಲೆ ಬಲವಂತವಾಗಿ ಹಿಂದಿ ಭಾಷೆಯನ್ನ ಯಾವ ರೀತಿ ನಾವು ಹೇರಬೇಕು, ಯಾವ ರೀತಿ ತರಬೇತಿಯನ್ನ ಕೊಡಬೇಕು, ಹಂತ ಹಂತವಾಗಿ ದಕ್ಷಿಣ ಭಾರತದ ಭಾಷೆಗಳನ್ನ, ಈ ನೆಲದ ಭಾಷೆಗಳನ್ನ ಮುಗಿಸ್ಬೇಕಂತೇಳಿ ಸಭೆಯನ್ನ ಮಾಡ್ತಾ ಇದ್ರು. ಆ ಸಭೆಗೆ ಹೋದಂತ ನಮ್ಮ ಕರವೇ ಕಾರ್ಯಕರ್ತರು ಅಲ್ಲಿರ್ತಕ್ಕಂಥ ಎಲ್ಲ ಹಿಂದಿ ಬ್ಯಾನರ್ಗಳನ್ನ ಹರಿದು ಹಾಕಿ ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಮಹಿಳೆಯರು 14 ಜನ ಮಹಿಳೆಯರು ಸೇರಿದಂತೆ 41 ಜನ ಕಾರ್ಯಕರ್ತರನ್ನ ಜೈಲಿಗೆ ಕಳಿಸಿದ್ದಾರೆ. ಇನ್ನಷ್ಟು ಪ್ರಕರಣ ದಾಖಲು ಮಾಡಿದ್ರು ಸಹ ಕರವೇ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಯಾವ ಹೋರಾಟದಿಂದಲೂ ಸಹ ನಾವು ಹಿಂದೆ ಸರಿಯೋದಿಲ್ಲ. ನಮ್ಮ ಉದ್ದೇಶ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಪ್ರಧಾನ ಭಾಷೆ ಆಗಬೇಕು. ಈ ನೆಲದ ಭಾಷೆ, ಅನ್ನದ ಭಾಷೆ ಕನ್ನಡ ಆಗಿರ್ಬೇಕು. ಕನ್ನಡಿಗನೇ ಸಾರ್ವಭೌಮತೆ ಆಗಿರ್ಬೇಕು. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಬಲವಂತವಾಗಿ ಏನು ಹಿಂದಿ ಏರಿಕೆ ಮಾಡ್ತಾ ಇದ್ದಾರೆ. ಆ ಸಭೆಯಲ್ಲಿ ಕೆಲವೊಂದು ಚರ್ಚೆಗಳು ಮಾಡ್ತಾರೆ. ಯಾವುದೇ ಈ ರಾಜ್ಯದಲ್ಲಿ ಹಾಕ್ಬೇಕಾದ್ರೂ ಒಬ್ಬ ಮೇಲ್ವಿಚಾರಣೆಯನ್ನ ಅಧಿಕಾರಿಯನ್ನ, ಒಬ್ಬ ಹಿಂದಿ ಅಧಿಕಾರಿ ನೇಮಿಸಬೇಕು. ಎಲ್ಲ ಅಧಿಕಾರಿಗಳು ಹಿಂದಿ ಭಾಷೆಯನ್ನ ಕಲಿತಕ್ಕಂಥ ವ್ಯವಸ್ಥೆ ಆಗಬೇಕು. ಪತ್ರಿಕೆಗಳಿಗೆ ಜಾಹೀರಾತು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಶೇಕಡ 50ರಷ್ಟು ಹಣ ಹಿಂದಿ ಭಾಷೆ ಕೊಡಬೇಕು. ಆಮೇಲೆ ನಾಮಫಲಕಗಳು ಅಷ್ಟೇ ಹಿಂದಿ ಭಾಷೆಯನ್ನು ಬಳವಡಿಸ್ತಕ್ಕಂಥದ್ದು. ಹಂತ ಹಂತವಾಗಿ ನಮ್ಮ ದಕ್ಷಿಣ ಭಾರತದ ಕನ್ನಡ ಭಾಷೆಗಳನ್ನ ಏನು ಮುಗಿಸ್ಲಿಕ್ಕೆ ಹೊರಟಿದ್ದಾರೆ. ಅವ್ರು ಹೇಳ್ತಾರೆ ರಾಜ್ಯ ಭಾಷೆ ಅಂತೇಳಿ. ರಾಜ್ಯ ಭಾಷೆ ಬೇಡ, ರಾಜರು ಆಗಾಗಲೇ ಹೋಗಿ ಸುಮಾರು ದಶಕ ಆಗ್ಬಿಟ್ಟಿದ್ದಾವೆ. ಈ ನೆಲದ ಭಾಷೆ ಕನ್ನಡ ಉಳಿಬೇಕು. ಆ ಕಾರಣಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟವನ್ನು ಏನು ನಾವು ಮಾಡಿದ್ದೇವೆ. ಇವತ್ತು ಸಂಜೆ ಒಳಗಡೆ ಕಾರ್ಯಕರ್ತರನ್ನ ಬಿಡುಗಡೆಗೊಳಿಸಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಇಡೀ ರಾಜ್ಯಾಧ್ಯಕ್ಷರು ಇಡೀ ತಾಲೂಕು ತಗೊಂಡು ಹೋಗ್ತೀವಿ. ಕ್ರಾಂತಿ ರೂಪಕ್ಕೆ ಹೋರಾಟ ಆಗ್ತದೆ. ಇನ್ನು ಮುಂದೆ ಎಲ್ಲೇ ಆಗಿರ್ಲಿ ಹಿಂದಿನಲ್ಲಿ ನಾಮಫಲಕ ಹಾಕೊಂಡು ಹಿಂದಿ ಭಾಷೆಯ ಸಭೆಗಳನ್ನ ಏನಾದರೂ ಮಾಡಿದ್ರೆ ಕರವೇ ಕಾರ್ಯಕರ್ತರು ನಾವು ಪ್ರತಿಭಟನೆ ಮಾಡ್ತೀವಿ. ಅದು ಕ್ರಾಂತಿ ರೂಪಕ್ಕೆ ಹೋಗುತ್ತೆ. ಅಲ್ಲಿ ಏನೇ ಜವಾಬ್ದಾರಿ ತಗೊಳ್ಬೇಕಾದ್ರೆ ಅಲ್ಲಿ ಅನುಮತಿ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಾಗಿರ್ಬೋದು, ಸರ್ಕಾರ ನೇರ ಹೊಣೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಿಂದಿ ಸಾಕು, ಹಿಂದಿ ಸಾಕು, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಬಲವಂತವಾಗಿ ಹಿಂದಿ ಭಾಷೆಯನ್ನು ಏರಿಕೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕನ್ನಡ ಪರ ಹೋರಾಟಗಾರರನ್ನು ಬಂಧಿಸಿರುವ ರಾಜ್ಯ ಸರ್ಕಾರಕ್ಕೆ ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ನಾಡ ಪರ ಹೋರಾಟಕ್ಕೆ, ಭಾಷೆ ಪರ ಹೋರಾಟಕ್ಕೆ.
ಹಿಂದಿ.